ನಮಸ್ಕಾರ ವೀಕ್ಷಕರೇ, ಜನಶಕ್ತಿ ವಾಯ್ಸ್ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ನಾನು ನಾಗವೇಣಿ.
ಹುಕ್ಕೇರಿ ಸುದ್ದಿ. ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ಬಾಂಗ್ಲಾ ಮೂಲಭೂತವಾದಿಗಳು ಮಾಡುತ್ತಿರುವ ಹಿಂಸಾಚಾರವನ್ನ ಖಂಡಿಸಿ ತಪ್ಪಿತಸ್ಥರ ಮೇಲೆ ಕ್ರಮ ಕೈಗೊಳ್ಳಬೇಕು. ಬಾಂಗ್ಲಾದೇಶದ ಮೂಲಭೂತವಾದಿಗಳು ಈಗಿನ ರಾಜಕೀಯ ಅರಾಜಕತೆಯನ್ನ ಹಾಗೂ ರಾಜಕೀಯ ಆಡಳಿತ ಅಸ್ಥಿರತೆಯನ್ನ ದುರುಪಯೋಗ ಪಡಿಸಿಕೊಂಡು ಹಿಂದೂಗಳನ್ನ ಗುರಿಯಾಗಿಟ್ಟುಕೊಂಡು ಪ್ರಸ್ತುತ ಬಾಂಗ್ಲಾದೇಶದಲ್ಲಿ ಬಾಂಗ್ಲಾದೇಶದ ಮೂಲಭೂತವಾದಿಗಳು ಹಾಗೂ ಕೆಲವು ಉಗ್ರ ಸಂಘಟನೆಗಳ ಕಾಣದ ಕೈಗಳ ಸಹಾಯದಿಂದ ಹಿಂದೂಗಳನ್ನ ಗುರಿಯಾಗಿಸಿಕೊಂಡು ಹಿಂದೂಗಳ ಮನೆ, ಅಂಗಡಿ ಹಾಗೂ ದೇವಸ್ಥಾನಗಳ ಮೇಲೆ ಮುತ್ತಿಗೆ ಹಾಕಿ ಹಿಂದೂಗಳನ್ನ ಹಾಡು ಹಗಲೇ ಹಿಂದೂಗಳ ಮನೆಗೆ ನುಗ್ಗಿ ಹಿಂದೂ ಮಹಿಳೆಯರ ಮೇಲೆ ಅತ್ಯಾಚಾರ ಮಾಡಿ ಮಹಿಳೆ ಹಾಗೂ ಹಿಂದೂ ಮಕ್ಕಳನ್ನ ಅಮಾನುಷವಾಗಿ ಕೊಂದು ಹಾಕುತ್ತಿದ್ದು, ಸಾಮೂಹಿಕವಾಗಿ ನೇಣು ಹಾಕಿ ಕೊಲ್ಲುವುದು ಹಾಗೂ ಹಿಂದೂಗಳ ಮನೆ ಹಾಗೂ ಅಂಗಡಿ ಮುಂಗಟ್ಟುಗಳನ್ನ ಸುಟ್ಟು ಹಾಕುತ್ತಿದ್ದು, ಈ ಬಗ್ಗೆ ಇಲ್ಲಿಯವರೆಗೆ ಅಲ್ಲಿನ ಪ್ರಸ್ತುತ ಸೇನೆಯ ಅಧಿಕಾರಿಗಳು ಸಂಬಂಧಪಟ್ಟಂತಹ ಆರೋಪಿ ಅಥವಾ ದುಷ್ಕರ್ಮಿಗಳ ಮೇಲೆ ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲ. ಅಲ್ಲಿಯ ಬಹುಸಂಖ್ಯಾತರು ಅವರ ಮೇಲೆ ಈ ರೀತಿಯ ಅಮಾನುಷವಾದ ಕಾನೂನು ಬಾಹಿರ ಕೃತ್ಯಗಳನ್ನ ಎಸಗುತ್ತಿದ್ದಾರೆ. ಸದರಿ ಘಟನೆಯನ್ನ ಶ್ರೀರಾಮ ಸೇನೆ ಹಾಗೂ ಹುಕ್ಕೇರಿಯ ಸಮಸ್ತ ಹಿಂದೂ ಬಾಂಧವರು ಖಂಡಿಸಿದರು. ಕಾರಣ ಮೇರವರಲ್ಲಿ ಈ ಮೂಲಕ ವಿನಂತಿಸುವುದೇನೆಂದರೆ, ಪ್ರಸ್ತುತ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ಆಗುತ್ತಿರುವ ದೌರ್ಜನ್ಯ ಹಾಗೂ ಹಿಂಸೆಯನ್ನ ತಡೆಯಲು ಕೂಡಲೇ ಭಾರತ ಸರ್ಕಾರ ಮಧ್ಯಪ್ರವೇಶಿಸಿ ಹಿಂದೂಗಳನ್ನ ರಕ್ಷಿಸಲು ಹಾಗೂ ರಕ್ಷಿಸಿ ಭಾರತಕ್ಕೆ ಕರೆತರಲು ಸೂಕ್ತ ಕ್ರಮ ಕೈಗೊಳ್ಳಬೇಕಾಗಿ ವಿನಂತಿ. ಈ ಸಂದರ್ಭದಲ್ಲಿ ಶ್ರೀರಾಮ ಸೇನೆಯ ರಾಜ್ಯ ಪ್ರಮುಖರಾದ ಶಿವರಾಜ್ ಅಂಬಾರಿ, ವಿವೇಕ್ ಪುರಾಣಿಕ್, ವಿಠಲ್ ಹೆಗಡೆ, ಮಹಾವೀರ್ ಸೊಲಾಪುರೆ, ರಾಹುಲ್ ಅಂಕ್ಲೆ, ಸುನಿಲ್ ಪೂಜಾರೆ ಹಾಗೂ ಅನೇಕ ಶ್ರೀರಾಮ ಸೇನೆಯ ಮುಖಂಡರು ಉಪಸ್ಥಿತರಿದ್ದರು. Bureau report Shivaji N Baleshgol, Janshakti voice news, Hukkeri.
ಕಳೆದ ಒಂದು ವಾರದಿಂದ ಬಾಂಗ್ಲಾದೇಶದಲ್ಲಿ ವಿದ್ಯಾರ್ಥಿಗಳ ಹೋರಾಟ, ಮೀಸಲಾತಿಯ ಹೋರಾಟ, ಅವರ ಉದ್ದೇಶ ಗುರಿ ಒಂದೇನೋ ಬೇರೆ ಇತ್ತು. ಆ ಉದ್ದೇಶ ಗುರಿ ಹೊರತುಪಡಿಸಿ ಇಡೀ ದೇಶದಲ್ಲಿ, ಇಡೀ ಬಾಂಗ್ಲಾದೇಶದಲ್ಲಿ ಒಂದು ಕೋಟಿ ಮೂವತ್ತು ಲಕ್ಷ ಇದ್ದಂಥ ಹಿಂದೂಗಳ ಮೇಲೆ ತಿರುಗಿ ನೇರವಾಗಿ ಇಡೀ ದೇಶಾದ್ಯಂತ ಹಿಂದೂಗಳನ್ನೇ ಟಾರ್ಗೆಟ್ ಮಾಡಿ ಹಿಂದೂಗಳ ಮಹಿಳೆಯರನ್ನ ಅತ್ಯಾಚಾರ, ಮಹಿಳೆಯರನ್ನ ಬಹಿರಂಗವಾಗಿ ಸಾರ್ವಜನಿಕವಾಗಿ ಕುತ್ತಿಗೆಗೆ ಹಗ್ಗ ಹಾಕಿ ಬಟ್ಟೆ ಕಟ್ಟಿ, ಆಮೇಲೆ ಹಿಂದೂಗಳನ್ನ, ಹಿಂದೂ ಯುವಕರನ್ನ ದಾರಿಯಲ್ಲಿನ ಮಧ್ಯ ಗುಂಪು ಘರ್ಷಣೆಯಲ್ಲಿ ಹೊಡೆದುಕೊಳ್ಳುವಂಥ ವಿಕೃತಿ ಒಂದು ಬಹಳ ದೊಡ್ಡ ಪ್ರಮಾಣದಲ್ಲಿ ಬಾಂಗ್ಲಾದೇಶದಲ್ಲಿ ನಡೀತಾ ಇದೆ.
ಇದಕ್ಕೆ ಕೇಂದ್ರ ಸರ್ಕಾರ ನಾವು ವಿನಂತಿ ಮಾಡ್ತಾ ಇದ್ದೀವಿ, ಕೂಡಲೇ ಬಾಂಗ್ಲಾದೇಶ ಕೇಳಬೇಕು. ಅವರಿಗೆ ತಿನ್ಲಿಕ್ಕೆ ಅನ್ನ, ನೀರು ಮತ್ತೆ ಬಟ್ಟೆ ಹೋಗೋದೇ ಭಾರತದಿಂದ. ಒಂದು ವೇಳೆ ನೀವು ಇದೇ ತರ ಹಿಂದೂಗಳ ಮೇಲೆ ಹಾರಾಟ ಮಾಡಿದ್ರೆ ಎಲ್ಲ ಬಂದ್ ಮಾಡಿ ನಿಮ್ಮ ಮೇಲೆ ಯುದ್ಧ ಮಾಡ್ತೀವಿ ಅಂತ ಹೇಳಬೇಕು. ಇಲ್ಲ ಅಂತಂದ್ರೆ ನಮ್ಮ ಮೋದಿಜಿಯವರು ಹೆಂಗ ಗಾಂಧೀಜಿ ಅವರು ಇದ್ರಲ್ಲ, ಅದೇ ತರ ಇನ್ನೊಂದು ಗಾಂಧೀಜಿ ಆಗ್ತಾರೆ ಮೋದಿ ಅವರು. ದಯಮಾಡಿ ನಾವು ಕೇಂದ್ರ ಸರ್ಕಾರಕ್ಕೆ ವಿನಂತಿ ಮಾಡ್ತಾ ಇದ್ದೀವಿ. ಇಲ್ಲಿವರೆಗೆ ಸಾಕಷ್ಟು ಇಡೀ ದೇಶದಲ್ಲೇ ಸೇರಿ ಬೇರೆ ದೇಶದಲ್ಲಿ ನೋಡಿದ್ರೆ ಬಾ ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶ ದೇಶದಲ್ಲಿ ಪ್ರತಿನಿತ್ಯ ಹಿಂದೂಗಳ ಮೇಲೆ ದೌರ್ಜನ್ಯ ನಡೀತಾ ಇದೆ. ಕೂಡಲೇ ನಿಲ್ಲಿಸುವಂತ ತಾಕತ್ತು ವಿಶ್ವಗುರು ಆದಂತ ನರೇಂದ್ರ ಮೋದಿ ಅವ್ರಿಗಿದೆ. ಅದನ್ನು ಮಾಡಲಿಲ್ಲ ಅಂತಂದ್ರೆ ತಕ್ಕ ಪಾಠ ನಿಮಗೂ ಕಲಿಸ್ತಾರೆ. ನೀವು ಶಾಂತಿಯಿಂದ ಹಿಂದೂಗಳು ಎಷ್ಟೇ ಜನ ಸತ್ರು ನೀವು ಕೇರ್ ಮಾಡಲಿಲ್ಲ ಅಂತಂದ್ರೆ ಇವತ್ತಿಲ್ಲ ನಾಳೆ ಗಾಂಧಿ ಸ್ಥಾನದಲ್ಲಿ ನೀವು ಕುತ್ಕೋತೀರಿ, ಹಿಂದೂಗಳಿಗೆ ಒಬ್ಬ ಖಳನಾಯಕ ಆಗ್ತೀರಿ ಅಂತ ನಾ ಇವತ್ತು ನರೇಂದ್ರ.